பக்கத்துல பார்க்கிங் முப்பது ரூபாய் தான் அது. டக்குன்னு கோல்டாவது சிலிண்டரு.
ಚೆನ್ನಾಗಿದೆ, ಚೆನ್ನಾಗಿದೆ. ಒಳ್ಳೆ ಬ್ಲಾಕ್ ಬಸ್ಟರ್ ಮೂವಿ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಮೂವಿ.
ತುಂಬ ಚೆನ್ನಾಗೈತಪ್ಪ, ಚೆನ್ನಾಗೈತಪ್ಪ.
ಒಳ್ಳೆ ಸಂಭಾಷಣೆ ಚೆನ್ನಾಗಿದೆ. ಇಂಥ ಪಿಕ್ಚರ್ ಹಂಡ್ರೆಡ್ ಡೇಸ್ ಓಡಬೇಕು, ನೂರು ದಿನಗಳು ಓಡ್ಬೇಕು ಸರ್. ಪಿಕ್ಚರ್ ಭಾಳ ಚೆನ್ನಾಗಿದೆ. ಸಾಯಿ ಕುಮಾರ್ ಚೆನ್ನಾಗಿ ಮಾಡಿದ್ದಾನೆ, ಹೀರೋನು ಚೆನ್ನಾಗಿ ಮಾಡಿದ್ದಾನೆ. ಒಳ್ಳೆ ಹೀರೋ, ಹ್ಯಾಂಡ್ಸಮ್ ಹೀರೋ, ಭಾಳ ಚೆನ್ನಾಗಿ ಮಾಡಿದ್ದಾನೆ ಸರ್. ಪಿಕ್ಚರ್ ಫಸ್ಟ್ ಕ್ಲಾಸ್ ಓಡ್ತದೆ, ಓಡ್ತದೆ ಸರ್.
ತುಂಬ ದಿನಗಳ ನಂತರ ಪ್ರೇಮಪೂರ್ವಕವಾದಂತಹ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಬಂದಿದೆ. ಅದು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರಾಮ್ರವರು ನಟಿಸಿರ್ತಕ್ಕಂತಹ Dilmaar ಎನ್ನುವಂತಹ ಸಿನಿಮಾವನ್ನು ಈಗ ತಾನೇ ವೀಕ್ಷಣೆ ಮಾಡ್ಕೊಂಡು ಬಂದೆ. ಅತ್ಯದ್ಭುತವಾದಂತಹ ಸಿನಿಮಾ. ಕರ್ನಾಟಕದ ಜನತೆ ಹೇಗೆ ನಟನಟರಿಯನ್ನು ಬೆಳೆಸಿದಿರಿ, ಹಾಗೇ ಸಹ ರಾಮ್ರವರ ಮೇಲೆ ಇರಲಿ. Dilmaar ಚಿತ್ರಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇರಲಿ. ಸ್ವತಃ ನನ್ನ ಅನುಭವದ ಪ್ರಕಾರ ಹೇಳಬೇಕು ಅಂತ ಹೇಳಿದ್ರೆ, ತುಂಬ ವರ್ಷಗಳ ಹಿಂದೆ ಹುಚ್ಚ ಎನ್ನುವಂತಹ ಸಿನಿಮಾ ಬಂದಿತ್ತು. ಅದಕ್ಕೆ ಪೂರ್ವಕವಾಗಿ ಈಗ Dilmaar ಬಂದಿದೆ. ತಾವೆಲ್ಲರೂ ಸಹ ಸಿನಿಮಾವನ್ನು ನೋಡಬಹುದು. ಅತ್ಯುನ್ನತವಾದಂತಹ ಉತ್ತಮ ಸಾಂಸಾರಿಕ ಚಿತ್ರ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಚಿತ್ರತಂಡಕ್ಕೆ ಶುಭವಾಗಲಿ, ರಾಮ್ರವರಿಗೆ ಶುಭವಾಗಲಿ. ಧನ್ಯವಾದಗಳು.
ಈ ಪಿಕ್ಚರ್ ಹಂಡ್ರೆಡ್ ಡೇಸ್ ಪಕ್ಕ.
ಬನ್ನಿ ಬನ್ನಿ ಬನ್ನಿ.
ಸರ್, ಹೇಗಿದೆ ಸರ್ ಸಿನಿಮಾ?
ಸಿನಿಮಾ
ಯಾವ ಅರ್ಜುನ್ ರೆಡ್ಡಿ ಮೂವಿ ಕೂಡ ಇಲ್ಲ. ಈ ಮೂವಿ ಒಂದ್ಸರಿ ನೋಡಿ, ಕಣ್ಣಲ್ಲಿ ನೀರೇ ಬರುತ್ತೆ. ಯಾರ್ಯಾರು ಲವ್ ಫೇಲಿಯರ್ ಆಗಿದೆ ಒಂದ್ಸರಿ ಮೂವಿ ನೋಡಿ, ಚಿಂದಿ ಮೂವಿ. ರಾಮ್ ಗೌಡ್ರಿಗೆ, ರಾಮ್ ಗೌಡ್ರಿಗೆ ಯಾವ ಅರ್ಜುನ್ ರೆಡ್ಡಿನೂ ಇಲ್ಲ ಈ ಮೂವಿ ಮುಂದೆ.
ಸೂಪರ್ ಮೂವಿ ಅಣ್ಣ, ಥ್ರಿಲ್ಲಿಂಗ್ ಇತ್ತು. ಇನ್ನೊಂದ್ಸಲ ಬಂದು ನೋಡಂಗೆ ಆ ಥರ ಮೂವಿ ಇದೆ, ಸೂಪರ್ ಆಗಿದೆ.
ಪ್ರೀತಿಯ ಮೂವಿ ನೋಡ್ದಾಗ ಆಯ್ತು.
ಚೆನ್ನಾಗಿದೆ ಸರ್ ಸಿನಿಮಾ, ವಂಡರ್ಫುಲ್ಲು. ಇವರು ಆ್ಯಕ್ಷನ್ ಅಂತೂ, ರಾಮ್ ಅವ್ರ ಆ್ಯಕ್ಷನ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಚಂದ್ರಮೌಳಿ ಅವ್ರ ಡೈರೆಕ್ಷನ್ನು ಮತ್ತು ಆ ಡೈಲಾಗ್ ಡೆಲಿವರಿ ಏನಿದೆಯಲ್ಲ, ತುಂಬ ಅದ್ಭುತವಾಗಿ ಬಂದಿದೆ ಸರ್. ಲವ್ ಸ್ಟೋರಿ ಸರ್, ಒಂದು ಹೃದಯದ ಮಾತು ಸರ್ ಇದು. ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್, ಒಂದು ಹುಡುಗಿ ಹೃದಯನ ಇನ್ನೊಂದು ಹುಡುಗಿ ಇದು ಮಾಡಿದಾಗ ಸರ್, ಆಪ್ರೇಷನ್ ಮಾಡಿದಾಗ ಸರ್, ಆ ಫೀಲ್ ಹೆಂಗಿರುತ್ತೆ ಅನ್ನೋದು ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್. ತುಂಬ ಅದ್ಭುತ ಸರ್ ಸಿನಿಮಾ ಮಾತ್ರ, ತುಂಬ ಅದ್ಭುತವಾಗಿದೆ ಸರ್.
ಸರ್, ಸಿನಿಮಾ ಹೇಗಿತ್ತು?
ಸೂಪರ್ ಆಗಿದೆ ಸರ್. ಉಪ ಉಪೇಂದ್ರ ಪಿಕ್ಚರ್ ಇದ್ದಂಗೆ ನೋಡ್ದಂಗೆ ಆಯ್ತು.
ಲವ್ ಲವ್ ತುಂಬ ಇಷ್ಟ ಆಯಿತು.
ಸರ್, ಸಿನಿಮಾ ಬೆಂಕಿ ಸರ್, ಡೈಲಾಗ್ ಬೆಂಕಿ ಸರ್. ಅವನು ಅವ್ನು ಏನು ಸಿನಿಮಾ ಮಾಡ್ಯಾರ ಸರ್, ಇದು ತುಂಬ ಫ್ರೆಶ್ ಇದೆ. ಒಂದು ಸಿನಿಮಾಗೆ ಇನ್ನೊಂದು ಸಿನಿಮಾ ಕಂಪೇರ್ ಮಾಡೋಕ್ಕೆ ಆಗಲ್ಲ, ಅಂಥ ಒಳ್ಳೆ ಸಿನಿಮಾ. ನಿಜವಾಗ್ಲೂ ತುಂಬ ಗ್ರೇಟ್ ಆಯ್ತು ಸರ್. ಮೂರು ವರ್ಷ ಆಗಿತ್ತು ನಾನು ಸಿನಿಮಾ ನೋಡಿ, ಮೂರು ಅವರ್ ಇವತ್ತೇ ಕುಂತ್ಕೊಂಡಿದ್ದು. ತುಂಬ ಚೆನ್ನಾಗಿದೆ ಸರ್ ಸಿನಿಮಾ. ಸ್ವಲ್ಪ ಪಬ್ಲಿಸಿಟಿ ಮಾಡಿ ಸರ್, ಒಳ್ಳೆ ಸಿನಿಮಾ ಗೆಲ್ಲಿ.
ಡೈಲಾಗ್ಸ್ ಸೂಪರ್, ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ ಅವರು. ಡೈಲಾಗ್ಸ್ ಮಾತ್ರ ಅಲ್ಟಿಮೇಟ್.
ಮೂವಿ ಮಾತ್ರ ಸೂಪರ್ ಆಗಿದೆ. ರಾಮ್ ಸರ್ ಆ್ಯಕ್ಟಿಂಗ್ ಅಂತೂ ಸೂಪರು. ಒಂದು ಸೈಕೋ ಲವ್ ಸ್ಟೋರಿ ನೋಡ್ದಂಗೆ ಆಯಿತು. ಸೂಪರ್ ಮೂವಿ, ಎಲ್ಲರೂ ಬಂದು ನೋಡಿ. Dilmaar.
ಸಿನಿಮಾ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಒಂದು Dilmaar ಅನ್ನೋದು ಫಿಲಮ್ಗೆ ಒಂದು ಸೈಕೋ ಥರ ಮಾಡಿದ್ದಾರೆ, ಒಂದು ಲವ್ ಸ್ಟೋರಿ ಚೆನ್ನಾಗಿದೆ, ತುಂಬ ಮೂವಿ ಚೆನ್ನಾಗಿದೆ sir, super.
Psycho love story, ಲವಲ್ಲೇ best love movie ಅಂತ ಅನ್ಕೊಂತೀನಿ ನಾನು. ಅಂಬಾರಿ ಫಿಲಮ್ ಗ್ಯಾಪ್ ಬಂತಿದ್ದು.
ಹೀರೋ ಹೆಸರು ಶುಕ್ಲಾ. ಮೂವಿ ನೋಡಿ ಆದಿ ತಿಕ್ಲಾಣ, ಬೆಂಕಿ ಮೂವಿ.
ಒಳ್ಳೆ ಮೂವಿ, ನೋಡೋಕೆ ಚೆನ್ನಾಗೈತೆ, ಒಳ್ಳೆ ಸೂಪರ್ ಮೂವಿ.
ಸೂಪರ್ ಇದೆ ಮೂವಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಸಖತ್ತಾಗಿದೆ, ಸಖತ್ತಾಗಿದೆ.
ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್. ಹಾಂ, ಸೂಪರ್ ಇದೆ.
ಸೂಪರ್ ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು?
ಇಷ್ಟ ಆಯ್ತು ಬಿಡಿ, ಎಲ್ಲ ಎಲ್ಲ ಇಷ್ಟ ಆಯ್ತು.
ಫಿಲ್ಮ್ ಫುಟ್ಪಾತ್ ಸಕ್ಕತ್ತಾಗಿದೆ ಮಾತ್ರ. ನಮ್ಮ ಲೈಫು ಯಾಕೆ ಹೇಳಿ, ಇದು ನಮ್ಮ ಜೀವನದ ಬಗ್ಗೆ ಮಾಡ್ತಾ ಇರೋದು. ಒಂದು ಹುಡುಗಿ ಕೊಟ್ಟರು ಪರವಾಗಿಲ್ಲ, ಬಟ್ ಆ ಜೀವನ ಇದೆಯಲ್ಲ, ಅದನ್ನ ನಾವು ನೆನೆಸ್ಕೋಬೇಕು. ನಾವು ಇವಾಗ ಹೋದ್ರು ಅಷ್ಟೇ, ನಾವು ಅಲ್ಲೇ ಫುಟ್ಪಾತಲ್ಲಿ ಮಾಡೋದು. ಒಂಥರ ಸೈಕಲ್ ನಮ್ಮ ಮಕ್ಳು. ನಾವು ನಾವು ಏನು ಮಾಡ್ತೀವಿ ನಮಗೆ ಗೊತ್ತಿಲ್ಲ. ನೋಡಿ, ನಮ್ಮ ಬಾಸ್ ಬರ್ತಾರೆ, ಅವ್ರಿಗೆ.
ಸೂಪರ್ ಅಣ್ಣ, ಸೂಪರ್ ಸೂಪರ್.
ಹೇಳ್ರಿ.
ಸರ್, ಸಿನಿಮಾದಲ್ಲಿ ಒಂದು ಲವ್ ಸ್ಟೋರಿ ಇದೆ. ಒಂದು ಮನುಷ್ಯ ಒಂದು ಪ್ರೀತಿ ಮಾಡಿದ್ರೆ ಯಾವ ರೀತಿ ಪ್ರೀತಿಗೆ ಒಂದು ಬೆಲೆ ಕೊಡಬೇಕು ಅನ್ನೋದನ್ನು ತುಂಬ ಅರ್ಥ ಮಾಡಿ ಅಂತ ನೋಡೋಂಥ ಸಿನಿಮಾ. ಪ್ರೀತಿಗೋಸ್ಕರ ಬೆಲೆ ಇದೆ. ಆ ಸಿನಿಮಾ ನೋಡಿ, ಚೆನ್ನಾಗಿದೆ. ಯಾವುದೇ ನಮಗೆ ಒಂದು ಮಾಡಿರೋ ಒಂದು ಆ್ಯಕ್ಷನು, ಒಂದು ಕತೆ ತುಂಬ ಇಷ್ಟ ಆಯಿತು.
ನಿಮ್ಗೇನು ಇಷ್ಟ ಆಯ್ತು?
ಮಾತಾಡ್ಬೋದಾ? ಚೆನ್ನಾಗಿದೆ. ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ಸೈಕೋ ಶುಕ್ಲ ಸಿಕ್ಕರು, ಒಬ್ಬ ಒಳ್ಳೆ ಹೀರೋ, ಚೆನ್ನಾಗಿ ಬಂದಿದೆ. ಫೈಟಿಂಗ್ ಆಗಲಿ, ಸಾಂಗ್ಸ್ ಆಗಲಿ, ಅವ್ರ ಒಳ್ಳೆ ಆ್ಯಕ್ಟಿಂಗ್ ಚೆನ್ನಾಗಿದೆ. ಫಾರ್ the first time ಅವ್ರು ಮಾಡಿದ್ರು ಪರ್ದೆ ಮೇಲೆ. ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮೂಡಿ ಬರ್ತದೆ, ಚೆನ್ನಾಗಿ ಓಡಲಿ ಅಂತ ಹೇಳ್ತಿದ್ದೀನಿ. Thank you.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.